ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೆ. ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ಇವತ್ತು ಒಂದು ಸೂಪರ್ ಆಗಿರುವಂಥ ಚಟ್ನಿ ಮಾಡಿ ತೋರ್ಸಾತೀನಿ ರೀ. ಅನ್ನಕ್ಕೆ, ದೋಸೆ, ಚಪಾತಿ ಎಲ್ಲದಕ್ಕೂ ರೊಟ್ಟಿ ಕಾಂಬಿನೇಷನ್ ಆಗಿರುವಂಥ ಈ ಚಟ್ನಿನ ಯಾವ ರೀತಿ ಮಾಡೋದು, ಎಲ್ಲದಕ್ಕೂ ಕೂಡ ಮಸ್ತಾಗಿರುತ್ತೆ ರೀ. ಒಂದು ಸತ ಈ ಚಟ್ನಿ ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಬರ್ರಿ, ಮಾಡೋದು ಹೆಂಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ ರೀ. ತುಂಬ ಇಷ್ಟಪಟ್ಟು ತಿಂತಾರೆ ರೀ ಎಲ್ಲರೂ ಕೂಡ, ಅಷ್ಟೊಂದು ರುಚಿಕರವಾಗಿರ್ತೈತಿ. ಹೊಸದು ಏನ್ರಿ ಟ್ರೈ ಮಾಡಿದಾಗ ಭಾರಿ ಟೇಸ್ಟ್ ಆಗಿರ್ತೈತೆ ರೀ. ಬರ್ರಿ, ಇದನ್ನು ಈ ರೆಸಿಪಿನ ಹೆಂಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ನೋಡಿರಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡೀನಿ ರೀ. ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಹಾಕೋತೀನಿ ರೀ. ಬೆಳ್ಳುಳ್ಳಿನ ಒಂದು ಹತ್ತು ಹದಿನೈದು ಆಗಷ್ಟು ಎಸಳನ್ನು ಸಿಪ್ಪಿ ಸುಲಿದ್ಬಿಟ್ಟು, ಫುಲ್ ಸಿಪ್ಪಿನೂ ತೆಗಿಬಾರ್ದ್ರಿ, ಆ ರೀತಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕು. ಆನಂತರ ಇಷ್ಟು ಮೆಣಸಿನ್ಕಾಯಿ ತೊಗೊಂಡೀನಿ. ಹಸಿ ಮೆಣಸಿನ್ಕಾಯಿನ ಇದಕ್ಕೆ ಖಾರ ಅನುಗುಣವಾಗಿ ನಿಮ್ಗೆ ಎಷ್ಟು ಬೇಕಾದನ್ನು ನೋಡಿ ನೀವು ಹಾಕೋಬೋದು ರೀ. ಇದನ್ನು ಸುಲು ಸ್ವಲ್ಪ ಫ್ರೈ ಆಗೋ ಮಟ್ಟ ಕೈ ಆಡಿಸ್ಕೋಬೇಕ್ರಿ. ಈಗ ಒಂದು ನಾಲ್ಕೈದು ಆಗುವಷ್ಟು ಟಮಾಟಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದು ಸ್ವಲ್ಪ ಫ್ರೈ ಆಗಲಿ. ಇದಾದಮೇಲೆ ಒಂದು ಅಲ್ಲೇ ಒಂದು ಸ್ವಲ್ಪ ಸೈಡಿಗೆ ಸರ್ಸ್ಕೊಂಡು ಆ ಟಮಾಟಿ ಕೂಡ ಹಾಕ್ಕೊತೇನೆ ರೀ. ಇವನು ಕೂಡ ಉರಿ ಸಣ್ಣ ಇಟ್ಕೋಬೇಕ್ರಿ ಗ್ಯಾಸಿಂದ, ಚಲೋ ತೆಂಗ ಫ್ರೈ ಮಾಡ್ಕೋಬೇಕ್ರಿ. ಇವನು ಕೂಡ ಒಂದೆರಡು ನಿಮಿಷ ಇದೇ ರೀತಿನ ಫ್ರೈ ಮಾಡ್ಕೊಂಡು ಬೇಯಿಸ್ಕೋಬೇಕ್ರಿ. ಆನಂತರ ಇದಕ್ಕೊಂದು ಮುಚ್ಚಿ ಹವಾದೊಳಗೆ ಸ್ವಲ್ಪದು ಕರೆಕ್ಟಾಗಿ ಬೇಯುವಂಗೆ ಒಂದು ಎರಡು ನಿಮಿಷ ಮಟ್ಟ ಹಿಂಗೆ ಮುಚ್ಚಿಟ್ಕೋಬೇಕ್ರಿ. ಅದೆಲ್ಲ ಮೆತ್ತಗಾಗಿರುತ್ತೆ ರೀ ಟಮಾಟಿ ಮೆಣಸಿನ್ಕಾಯಿ ಕೂಡ. ನೋಡಿರಿ, ಈ ರೀತಿ ಆಗೈತಿ. ಇದು ಆರಿದ ಮೇಲೆ ನಾನು ಇದೊಂದು ಮಿಕ್ಸಿ ಜಾರಿಗೆ ಹಾಕೋತೇನೆ ರೀ. ಈಗ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕೋತೇನೆ ರೀ. ಕೊತ್ತಂಬರಿ ನೋಡಿರಿ, ಒಂದು ಅರ್ಧ ಚಮಚದಷ್ಟು ಆದ್ರೆ ಸಾಕ್ರಿ ಜೀರಿಗೆ. ಕೊತ್ತಂಬರಿ ಹಾಕೋತೇನೆ ರೀ ಒಂದು ಸ್ವಲ್ಪ, ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಕೂಡ ಹಾಕೋಬೋದು ರೀ. ಎಲ್ಲ ಕೂಡ ಮಿಕ್ಸಿಗೆ ಹಾಕೋತೀನಿ ರೀ. ಈ ರೀತಿ ಸಣ್ಣಾಗಿರ್ಬೇಕು ರೀ. ಒಂದು ಚಹಾ ಪುಡಿ ಕಪ್ಲೆ ನಾನು ಒಂದು ವಾಟೆದಷ್ಟು ಸಣ್ಣ ವಾಟೆದಲ್ಲೇ ಮೊಸರು ತೊಗೊಂಡೇನಿ ರೀ, ಗಟ್ಟಿ ಮೊಸರು ರೀ ಇದು. ಈ ಮೊಸರು ಕೂಡ ಒಂದು ಬಟ್ಲಕ್ಕೆ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಮಾಡ್ಕೋಬೇಕ್ರಿ ಇದನ್ನ. ನೋಡಿರಿ, ಇದು ಕರೆಕ್ಟಂಗೆ ಅಂದ್ರೆ ಒಂದು ಅಳತಿ ಒಳಗೆ ತಿಕ್ನೆಸ್ ಒಳಗೆ ಇರ್ತೈತೆ ರೀ. ಇದಕ್ಕೆ ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಚಟ್ನಿ ಹಾಕೋತೇನೆ ರೀ. ಹಾಕೊಂಡು ನೀಟಾಗಿ ಕೈ ಆಡಿಸ್ಕೋಬೇಕ್ರಿ. ಇದಕ್ಕೆ ನೀರು ಹಾಕೋಬಾರ್ದ್ರಿ, ಹುಳಿ ಇಲ್ಲಾರ್ದ ಮೊಸರು ತೊಗೋಬೇಕ್ರಿ. ಯಾಕಂದ್ರೆ ನಾವು ಟಮಾಟಿನೂ ಹಾಕಿರ್ತೀವಲ್ರಿ, ಹಾಗಾಗಿ ಸ್ವಲ್ಪ ಹುಳಿ ಹುಳಿ ಇಲ್ಲಾರ್ದಂಥ ಮೊಸರು ತೊಗೊಂಡ್ರೆ ಬೆಸ್ಟ್ ಆಗಿರತ್ತೆ ರೀ. ನೋಡಿರಿ, ಚಟ್ನಿ ರೆಡಿ ಆಗೈತ್ರಿ. ಈಗ ನಾವು ಇನ್ನೊಂದು ಬಾಣಲಿಗೆ ಆಗಲೆಲ್ಲ ಟಮಾಟಿ ಹುರ್ಕೊಂಡಿವಲ್ರಿ, ಅದ ಬಾಣಲಿಗೆನ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ ಒಗ್ಗರಣೆಗೋಸ್ಕರ ಅಂಥೇಳಿ.
ಇದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕೋತೀನಿ ರೀ. ಇದು ಚಟಪಟ ಅಂದಮೇಲೆ ಒಂದು ಅರ್ಧ ಚಮಚದಷ್ಟು ಆಗುವಷ್ಟು ಉದ್ದಿನ ಬ್ಯಾಳೆ ರೀ, ಒಂದು ನಾಲ್ಕೈದು ತುಣುಕದಷ್ಟು ಒಣ ಮೆಣಸಿನ್ಕಾಯಿ ರೀ, ಬ್ಯಾಡಗಿ ಮೆಣಸಿನ್ಕಾಯಿ ಯಾವುದಾದ್ರೂ ತೊಗೋಬೋದು ನೀವು. ಅವನ್ನ ಕಟ್ ಮಾಡಿ ಹಾಕೊಂಡಿರಿ. ನೀಟಾಗಿ ಇದು ಒಗ್ಗರಣೆ ಸ್ವಲ್ಪ ಕೆಂಪಾದ್ಮೇಲೆ ಸ್ವಲ್ಪ ಉದ್ದಿನ ಬೇಳೆ ಕರು ಕುರು ಅನ್ನೋಂಗಿರ್ಬೇಕು ರೀ. ಆ ರೀತಿ ಆದಮೇಲೆ ಇದಕ್ಕೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ರೆಡಿ ಆತ್ರಿ ಇದು. ಈ ಚಟ್ನಿನ ಒಂದ್ಸತ ನೀವು ಮನ್ಯಾಗ ಟ್ರೈ ಮಾಡಿರಿ. ಟಮಾಟಿ ಚಟ್ನಿ ಅನ್ಬೋದು, ಮೊಸರು ಚಟ್ನಿ ಅನ್ಬೋದು ರೀ. ಚಪಾತಿ, ರೊಟ್ಟಿ, ದೋಸೆ, ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಹಾಕ್ಕೊಂಡು ಕೂಡ ನೀವು ಸರ್ವ್ ಮಾಡ್ಕೋಬೋದು ರೀ. ಆಗ ಉಣ್ಣುವಂಗಿದ್ರೆ ಹಸಿ ಉಳ್ಳಾಗಡ್ಡಿ ಹಾಕ್ರಿ, ಇಲ್ಲ ಅಂದ್ರೆ ಎರಡು ಮೂರು ದಿನ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ಫ್ರಿಜ್ ಒಳಗದು ಇಟ್ಕೊಂಡು ಕೂಡ ತಿನ್ಬೋದು ರೀ. ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ನೋಡಿರಿ ಎಷ್ಟು ನೀಟಾಗಿ ಬಂದೈತೆ ಅಂತ ಹೇಳಿ, ಮಸ್ತ್ ಟೇಸ್ಟ್ ಆಗಿರುತ್ತೆ ರೀ. ಯಾವುದೇ ಆಗಲಿ ಊಟದ ಜೋಡಿ ಒಂದು ಸ್ವಲ್ಪ ನೆಚ್ಕೊಳಕ್ಕೆ ಉಪ್ಪಿನಕಾಯಿ ಆಗಿರ್ಬೋದು, ಚಟ್ನಿ ಆಗಿರ್ಬೋದು ಇತ್ತಂದ್ರೆ ಮಸ್ತ್ ಊಟ ರುಚಿ ಆಗತ್ತೆ ರೀ. ಒಂದು ಸತ ರೆಸಿಪಿ ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ನಮ್ಮ ರೆಸಿಪಿ ಹೆಂಗೆ ಬಂದೈತಂತೆ. ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ ರೀ.